ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಸಂತೋಷ್ ಬಂಡಿ. ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವು depreciation and investment allowance, so ಈ ಒಂದು ಯೂನಿಟ್ದಿಂದ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡೋಣ. ಆಲ್ರೆಡಿ ನಾವು ಪ್ರೀವಿಯಸ್ ಕ್ಲಾಸ್ನಲ್ಲಿ ಕೂಡ ಕೆಲವೊಂದಷ್ಟು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿದ್ದೇವೆ. ಸೊ ಹಾಗೆ ಇವತ್ತಿನ ಕ್ಲಾಸ್ನಲ್ಲಿ ಕೂಡ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡೋಣ. ಸ್ವಲ್ಪ ಇದು ಪ್ರಾಬ್ಲಮ್ ಕೂಡ ಡಿಫ್ರೆಂಟ್ ಪ್ರಾಬ್ಲಮ್ ಇದೆ. ಇದು I T R ಸಬ್ಜೆಕ್ಟ್ನಲ್ಲಿ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಗೆ ಫಸ್ಟ್ ಯೂನಿಟ್ ಇದೆ, depreciation and investment allowance. So ಇನ್ನೊಂದು, ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, press the bell icon. Subscribe ಮಾಡೋದ್ರಿಂದ ನಾ ಮುಂದೆ ಅಪ್ಲೋಡ್ ಮಾಡುವಂಥ ಎಲ್ಲ ಕ್ಲಾಸಸ್ಗಳನ್ನು ಕೂಡ ನೀವು ಇಮ್ಮಿಡಿಯೇಟಾಗಿ ನೋಟಿಫಿಕೇಷನ್ ಮುಖಾಂತರ ನೋಡ್ಬೋದು. ಸೊ ಹಾಗಾದರೆ ಬನ್ನಿ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡೋಣ. ಯಾವ ಥರ ಪ್ರಾಬ್ಲಮ್ ಕೇಳಿದ್ದಾರೆ, ನಾವು ಯಾವ ಥರ ಪ್ರೊಸೀಜರ್ಸ್ ಫಾಲೋ ಅಪ್ ಮಾಡಬೇಕು, ಸೊ ಎಲ್ಲ ನೋಡೋಣ, ಡಿಸ್ಕಸ್ ಮಾಡೋಣ ಈ ಪ್ರಾಬ್ಲಮ್ ಈ ಒಂದು ಕ್ಲಾಸ್ದಲ್ಲಿ. For the following information of Anurag Industries, calculate depreciation allowable for the assessment year two thousand twenty three twenty four. So assessment year ಕೊಟ್ಟಿದ್ದಾರೆ. ಸೊ ನೀವು ಏನು ಅಬ್ಸರ್ವ್ ಮಾಡಬೇಕಂದ್ರೆ ಇಲ್ಲಿ ಕ್ಯಾಲೆಂಡರ್ ಇಯರ್ ಕೊಟ್ಟಿದ್ದಾರೋ ಅಥವಾ ಫೈನಾನ್ಷಿಯಲ್ ಇಯರ್ ಕೊಟ್ಟಿದ್ದಾರೆ ಅಂತೇಳಿ ನೀವು ಅಬ್ಸರ್ವೇಷನ್ ಮಾಡಬೇಕು. ಯಾಕಂದರೆ ನಾವು ನಾರ್ಮಲ್ ರೇಟ್ ಡಿಪ್ರಿಸಿಯೇಷನ್ ಕ್ಯಾಲ್ಕುಲೇಟ್ ಮಾಡುವಾಗ ಅದು ನಮ್ಗೆ ಹೆಲ್ಪ್ ಆಗುತ್ತೆ. ಸೊ ಇವಾಗ ನೋಡೋಣ ಅಸೆಟ್ಸ್. ಸೊ ಅಸೆಟ್ಸ್ದಲ್ಲಿ ಕೆಲವೊಂದಷ್ಟು ನಿಮ್ಗೆ ಅಸೆಟ್ಸ್ಗಳನ್ನು ಕೊಟ್ಟಿದ್ದಾರೆ. Written down value on one four two thousand twenty two ಅಂದರೆ ಇದು ಫೈನಾನ್ಷಿಯಲ್ ಇಯರ್ ಕೊಟ್ಟಿದ್ದಾರಲ್ಲ. ನೆಕ್ಸ್ಟ್ ಅಡಿಷನ್ಸ್ ಕೊಟ್ಟಿದ್ದಾರೆ, ಅಡಿಷನ್ ನಥಿಂಗ್ ಬಟ್ ಪರ್ಚೇಸಸ್ ಅಂದಾಗೆ. ನೆಕ್ಸ್ಟ್ ನೋಡ್ರಿ, ರೇಟ್ ಆಫ್ ಡಿಪ್ರಿಸಿಯೇಷನ್ ಕೂಡ ಇದೆ. ಸೊ ಇವಾಗ ಪ್ಲ್ಯಾಂಟ್ ಆ್ಯಂಡ್ ಮಷಿನರಿ, ಇದು ಒಂದು ಫಸ್ಟ್ ನೋಡ್ರಿ, plant and machinery. Plant and machinery ಎಷ್ಟು ಅಮೌಂಟ್ ಇದೆ ಅಂತ ಹೇಳ್ತಾರೆ, ಸಿಕ್ಸ್ ಲ್ಯಾಕ್ ಅಮೌಂಟ್ ಇದೆ ಅಂತ ಹೇಳ್ತಾರೆ. Next plant and machinery purchased on sixteen sixteen eight two thousand twenty two sixteen eight two thousand twenty ಟೂಗೆ ಇನ್ನೊಂದು ಪ್ಲ್ಯಾಂಟ್ ಆ್ಯಂಡ್ ಮಷಿನರಿ ಪರ್ಚೇಸ್ ಮಾಡಿದರೆ ಅದ್ರ ಕಾಸ್ಟ್ ಎಷ್ಟಿದೆ, ಫೈವ್ ಲ್ಯಾಕ್ ರುಪೀಸ್ ಇದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, ಫಾರ್ the production department ಅಂತ ಹೇಳ್ತಾರೆ. ಅಂದ್ರೆ ಅದು ಯುಟಿಲೈಸ್ ಎಲ್ಲಿ ಮಾಡ್ಬೇಕು ನಾವು, ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ಗೆ ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, plant and machinery purchased on, ಇನ್ನೊಂದು ಪರ್ಚೇಸ್ ಮಾಡಿದ್ದಾರೆ ಇವರ plant and machinery one one two thousand twenty three ಒಂದು ಪರ್ಚೇಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಫಾರ್ the production department ಅಂತ ಹೇಳ್ತಾರೆ. ಸೊ ಅಂದರೆ ನೀವು ಇಲ್ಲಿ plant and machinery related information ಏನೇನಿದೆ, ಒಂದು ಓಲ್ಡ್ ಇದೆ, ಪ್ಲ್ಯಾಂಟ್ ಆ್ಯಂಡ್ ಮಷಿನರಿ ಇದೆ, ಅದರ ಜೊತೆಗೆ ನ್ಯೂ ಪರ್ಚೇಸ್ ಕೂಡ ಮಾಡಿದ್ದಾರೆ. ಒಂದು ಫೈವ್ ಲ್ಯಾಕ್ ಪರ್ಚೇಸ್ ಮಾಡಿದ್ದಾರೆ, ಒಂದು one lakh fifty thousand purchase ಮಾಡಿದ್ದಾರೆ. ನೀವು ಏನು ಮಾಡಬೇಕಂದ್ರೆ ಪ್ರಾಬ್ಲಮ್ ನೀಟಾಗಿ ನೋಡಬೇಕು, ರೀಡ್ ಮಾಡಬೇಕು. ರೀಡ್ ಮಾಡಿದರೆ ಅಂದರೆ ಆಲ್ಮೋಸ್ಟ್ ಆಲ್ ನಿಮಗೆ ಒಂದು twenty thirty percent problem solve ಮಾಡಿದ ಹಾಗೆ. ಸೊ ನೆಕ್ಸ್ಟ್ ನೋಡಿರಿ, ಆಫೀಸ್ ಅಪ್ಲಯನ್ಸ್ ಅಂತ ಹೇಳ್ತಾರೆ. So one on one seven two thousand twenty two office appliance ಅನ್ನೋದು ಇಲ್ಲೂ ಒಂದು ಪರ್ಚೇಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಎಷ್ಟು ಮಾಡಿದ್ದಾರೆ? ಟೂ ಲ್ಯಾಕಿಗೆ ಪರ್ಚೇಸ್ ಮಾಡಿದ್ದಾರೆ. Air conditioner for office use ಸಂಬಂಧ ಎ ಸಿ ಕಂಡಿ ಎ ಸಿ ಪರ್ಚೇಸ್ ಮಾಡಿದ್ದಾರೆ ಒನ್ ಲ one twelve two thousand twenty two. ಇದನ್ನು ಯಾವಾಗ ಪರ್ಚೇಸ್ ಮಾಡಿದ್ದಾರೆ? ಒನ್ ಸೆವೆನಿಗೆ ಮಾಡಿದ್ದಾರೆ. ಇದನ್ನು ಒನ್ ಟ್ವೆಲ್ವ್ಗೆ ಮಾಡಿದ್ದಾರೆ. ಎಷ್ಟು ಅಮೌಂಟ? ತರ್ಟಿ ತೌಸಂಡ್ ಮಾಡಿದ್ದಾರೆ. ಇಲ್ಲಿ ರೇಟ್ ಆಫ್ ಡಿಪ್ರಿಸಿಯೇಷನ್ ಕೂಡ, ಎಲ್ಲ ರೇಟ್ ಆಫ್ ಡಿಪ್ರಿಸಿಯೇಷನ್ ಕೂಡ ಕೊಟ್ಟಿದ್ದಾರೆ ನಿಮ್ಗೆ, ಇದನ್ನು ಕೂಡ ಅಬ್ಸರ್ವ್ ಮಾಡಿರಿ. ಸೊ ಇವಾಗ ನಾವು ಏನು ಮಾಡಬೇಕು, ಒಂದು ಫಾರ್ಮ್ಯಾಟ್ ನೋಡೋಣ. ಫಾರ್ಮ್ಯಾಟ್ ಪ್ರಕಾರ ನಾವು ಸಾಲ್ವ್ ಮಾಡ್ಕೋತಾ ಹೋಗಬೇಕು. ಒನ್ಸ್ ಅಗೇನ್ ಫಾರ್ಮ್ಯಾಟ್ ನೋಡ್ರಿ, ಒನ್ಸ್ ಅಗೇನ್ ಯಾವ ಥರ ಫಾರ್ಮ್ಯಾಟ್ ಇದೆ ಅಂತೇಳಿ. ಆಲ್ರೆಡಿ ನೀವು ಪ್ರೀವಿಯಸ್ ಕ್ಲಾಸ್ದಾಗ ಏನು ಮಾಡಿದ್ರಲ್ಲ ಅದೇ ಫಾರ್ಮ್ಯಾಟು. ಸೊ ಇಲ್ಲಿ ಸೊಲ್ಯೂಷನ್ ಅಂತ ಕೊಡ್ರಿ ಅಥವಾ ಆನ್ಸರ್ ಅಂತ ಹಾಕ್ರಿ. Computation of depreciation and written down value ಅಂತ ಹಾಕಬೇಕು. Computation of depreciation and written down value ಅಂತ ಹಾಕಬೇಕು. ನಂತರ ಏನು ಮಾಡಿರಿ, ಪರ್ಟಿಕ್ಯುಲರ್ಸ ಅಮೌಂಟ ಟೋಟಲ್ ಅಂತ ಹಾಕ್ರಿ. ನೆಕ್ಸ್ಟ್ ಇಲ್ಲಿ ಬ್ಲಾಕ್ ವೈಸ್ ಮಾಡ್ಕೋತ ಹೋಗ್ರಿ, ಅಂದರೆ ನಿಮಗೆ ಈಸಿ ಆಗುತ್ತೆ. ಆ್ಯಕ್ಚುಲಿ ಹಿಂಗೆ ನಾವು ಬ್ಲಾಕ್ ವೈಸೇ ಮಾಡ್ಬೇಕು ಅವನ್ನ. ಫಸ್ಟ್ ಬ್ಲಾಕ್ ಆಫ್ ಅಸೆಟ್ಸ್ ಅಂತ ಹಾಕ್ರಿ. Written down value on plant and machinery. Plant and ಮಷಿನರಿದ first ಬ್ಲಾಕಿಗೆ ಎಷ್ಟಿದೆ ನೋಡ್ರಿ. First block of assets plant and machinery ಎಷ್ಟು ಅಮೌಂಟ್ ಇದೆ? ಸಿಕ್ಸ್ ಲ್ಯಾಕ್ ಇದೆ ಇಲ್ಲ, ಡೈರೆಕ್ಟಾಗಿ ಮೆನ್ಷನ್ ಮಾಡಿರಿ six lakh. Six lakh outer ಕಾಲಮ್ದಾಗ ಮಾಡ್ರೂ ನಡೆಯುತ್ತೆ, ಇಲ್ಲಿ ಕೂಡ ಮಾಡ್ರೂ ನಡೆಯುತ್ತೆ. ಅಂದರೆ ಔಟ್ರ್ ಕಾಲಮ್ದಾಗ ಮಾಡಿಬಿಡ್ರಿ. ನೆಕ್ಸ್ಟ್ ನೋಡಿರಿ, ಆ್ಯಡ್ ಏನು ಮಾಡಿರಿ, purchases of new plant. Purchases ಏನು ಮಾಡಿದಾರೆ ನೋಡಿರಿ, ನ್ಯೂ ಪ್ಲ್ಯಾಂಟ್ ಆ್ಯಂಡ್ ಮಷಿನರಿ. ಇಲ್ಲಿ ನೋಡಿರಿ, ಫಾರ್ ಎಕ್ಸಾಂಪಲ್ ಇಲ್ಲಿ ಪರ್ಚೇಸ್ ಮಾಡಿದಾರೆ ನೋಡಿರಿ. Purchases on ವಾ thirt purchases on sixteen sixteen eight two thousand twenty two ಎಷ್ಟು ಪರ್ಚೇಸ್ ಮಾಡಿದಾರೆ ಅಂತ ಹೇಳ್ತಾರೆ. ಫೈವ್ ಲ್ಯಾಕ್ ರುಪೀಸ್ಗೆ ಪರ್ಚೇಸ್ ಮಾಡಿದಾರಲ್ಲ. ಸೊ ಇದನ್ನು ತೆಗೆದುಕೊಳ್ಳಿ, ಆ್ಯಡ್ ಮಾಡಬೇಕು ಅವನ್ನೆಲ್ಲ. ಯಾವ್ಯಾವ ಪರ್ಚೇಸ್ ಮಾಡಿದಾರಲ್ಲ ಅವನ್ನೆಲ್ಲ ಆ್ಯಡ್ ಮಾಡಬೇಕು. Purchase and new plant and machinery ಅಂತ ಹಾಕ್ರಿ. Sixteenth eight two thousand twenty two ಎಷ್ಟಿದೆ, ಫೈವ್ ಲ್ಯಾಕ್ ತೆಗೆದುಕೊಳ್ಬೇಕು. ನೆಕ್ಸ್ಟ್ ನೋಡಿರಿ, ಪರ್ಚೇಸ್ ಆಫ್ ನ್ಯೂ ಇನ್ನೊಂದು ಪರ್ಚೇಸ್ ಮಾಡಿದಾರೆ ನೋಡಿ. ಡೇಟ್ ಭಾಳ ಅಬ್ಸರ್ವೇಷನ್ ಮಾಡಬೇಕು, ಯಾಕಂದ್ರೆ ನಾವು ಡಿಪ್ರಿಸಿಯೇಷನ್ ಕ್ಯಾಲ್ಕುಲೇಷನ್ ಮಾಡುವಾಗ ಹೆಲ್ಪ್ ಆಗುತ್ತೆ. ರೇಟ್ ಆಫ್ ಡಿಪ್ರಿಸಿಯೇಷನ್ ಮಾಡೋಣ, ನಾರ್ಮಲ್ ರೇಟ್ ಮಾಡೋಣ. Plant and machinery purchased on one one two thousand twenty three ಎಷ್ಟು ಪರ್ಚೇಸ್ ಮಾಡಿದ್ದಾರೆ? One lakh fifty thousand purchase ಮಾಡಿದ್ದಾರೆ. So one lakh fifty thousand purchase ಮಾಡಿದಾರಲ್ಲ, ಇದು ಕೂಡ ನ್ಯೂ. ಎಷ್ಟು ಮಾಡಿದ್ದಾರೆ? Plant and machinery one lakh fifty thousand. So ಯಾವಾಗ ಮಾಡಿದ್ದಾರೆ? One one two thousand twenty three. So ಇದನ್ನು ಭಾಳ ಅಬ್ಸರ್ವೇಷನ್ ಮಾಡಬೇಕು ನೀವು, ಯಾವಾಗ ಮಾಡಿದಾರೆ ಅನ್ನೋದು ನೋಡಬೇಕು. One one two thousand twenty three. So next ಏನು ಮಾಡ್ರಿ, ನಾ ಏನಿಲ್ಲ, ಸಿಂಪಲ್ ಇದೆ. Five lakh plus one lakh fifty thousand ಎರಡು ಪ್ಲಸ್ ಮಾಡಿರಿ ಎಷ್ಟಾಗುತ್ತೆ? ಸಿಕ್ಸ್ ಲ್ಯಾಕ್ ಫಿಫ್ಟಿ ತೌಸಂಡ್ ಆಗುತ್ತೆ. ಸಿಕ್ಸ್ ಲ್ಯಾಕ್ದಾಗ six lakh fifty thousand add ಮಾಡ್ರಿ ಎಷ್ಟಾಗುತ್ತೆ?
Twelve lakh fifty thousand. So ಇದಕ್ಕೊಂದು ನೇಮ್ ಕೊಡಬೇಕು, written down value before depreciation. So ಇದು written down value before depreciation ಇದೆ. ಸೊ ಇನ್ನು ನೆಕ್ಸ್ಟ್ ಏನು ಮಾಡಿರಿ, ಲೆಸ್ ಡಿಪ್ರಿಸಿಯೇಷನ್ ಮಾಡಬೇಕು ಕಂಪಲ್ಸರಿ. ಇದಕ್ಕೆ ನಿಮ್ಗೆ ಎಕ್ಸಾಮ್ದಲ್ಲಿ ಮಾರ್ಕ್ಸ್ ಕೊಡ್ತಾರೆ. ರೇ ಲೆಸ್ ಡಿಪ್ರಿಸಿಯೇಷನ್, ಡಿಪ್ರಿಸಿಯೇಷನ್ದಾಗ ನಾರ್ಮಲ್ ರೇಟ್ ಅಂತ ಹೇಳಿ ತೆಗೆದುಕೊಳ್ಬೇಕು. ನಾರ್ಮಲ್ ರೇಟ್ ಯಾವ ಥರ ಕ್ಯಾಲ್ಕುಲೇಟ್ ಮಾಡ್ಬೇಕಂದ್ರೆ, ನಾವೊಂದು ನಿಮ್ಗೆ ಸಿಂಪಲ್ ಟ್ರಿಕ್ ಹೇಳಿದೆ ಯಾವ ಥರ ಅಂದರೆ ಅದ ಈಗ ಏನು ಮಾಡ್ಬೇಕು ನೀವು, written down value before depreciation ಇದೆಯಲ್ಲ ಸ twelve lakh fifty thousand, twelve lakh fifty ತೌಸಂಡಲ್ಲಿ ಯಾವ ಮಷಿನರಿ ಅಥವಾ ಪ್ಲ್ಯಾಂಟ ಪರ್ಚೇಸ್ ಮಾಡಿದಾರೆ ನೋಡಿರಿ, ಯಾವ್ಯಾವ ಪರ್ಚೇಸ್ ಮಾಡಿದಾರಲ್ಲ ಅವನ್ನ ಲೆಸ್ ಮಾಡಿರಿ. ಇಲ್ಲಿ ಯಾವ ಪರ್ಚೇಸ್ ಮಾಡಿದ್ದಾರೆ, ಫೈವ್ ಲ್ಯಾಕ್ ಒನ್ ಪರ್ಚೇಸ್ ಮಾಡಿದ್ದಾರೆ, ಒಂದು one lakh fifty thousand purchase ಮಾಡಿದ್ದಾರೆ. ಸೊ ಅಂದ್ರೆ ಟೋಟಲ್ ಎಷ್ಟಾಗಿದೆ ಅದ ಸಿಕ್ಸ್ ಲ್ಯಾಕ್ ಫಿಫ್ಟಿ ತೌಸಂಡ್. ಅದನ್ನ ಲೆಸ್ ಮಾಡಿಬಿಡ್ರಿ. ಏನು ಮಾಡ್ಬೇಕು ನೀವು, ಡೈರೆಕ್ಟ ಟ್ವೆಲ್ ಲ್ಯಾಕ್ ಫಿಫ್ಟಿ ತೌಸಂಡಲ್ಲಿ ಮೈನಸ್ ಏನು ಮಾಡಬೇಕು, ಸಿಕ್ಸ್ ಲ್ಯಾಕ್ ಫಿಫ್ಟಿ ತೌಸಂಡ್ ಅಂದ್ರೆ ಪರ್ಚೇಸ್ ಮಾಡಿದ್ದು ಮೈನಸ್ ಮಾಡಿರಿ, ರಿಮೈನಿಂಗ್ ಎಷ್ಟು ಬರುತ್ತೆ, ಸಿಕ್ಸ್ ಲ್ಯಾಕ್ ಬರುತ್ತೆ. ಈ ಸಿಕ್ಸ್ ಲ್ಯಾಕ್ ಏನು ಮೇಲೆ ಏನು ಮಾಡಬೇಕು, ರೇಟ್ ಆಫ್ ಡಿಪ್ರಿಸಿಯೇಷನ್ ಎಷ್ಟು ಕೊಟ್ಟಿದ್ದಾರೆ, ಫಿಫ್ಟೀನ್ ಪರ್ಸೆಂಟ್ ಕೊಟ್ಟಿದ್ದಾರಲ್ಲ, ಫಿಫ್ಟೀನ್ ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಿರಿ ಎಷ್ಟು ಬರುತ್ತೆ, ನೈಂಟಿ ತೌಸಂಡ್ ಬರುತ್ತೆ. ಸೊ ಇದನ್ನು ನೆನಪಿಟ್ಕೋರಿ. ಇಲ್ಲಿ ರೇಟ್ ಆಫ್ ಡಿಪ್ರಿಸಿಯೇಷನ್ ನೋಡೋಣ. ರೇಟ್ ಆಫ್ ಡಿಪ್ರಿಸಿಯೇಷನ್ ಆಲ್ರೆಡಿ ಎಷ್ಟು ಕೊಟ್ಟಿದ್ದಾರೆ, ಫಿಫ್ಟೀನ್ ಪರ್ಸೆಂಟ್ ಅಂದ್ರೆ ಫಿಫ್ಟೀನ್ ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಬೇಕು. ಸೊ ನೆಕ್ಸ್ಟ್ ನೋಡಿ, ಈ ಥರ ಫಸ್ಟ್ ಮಾಡಿ ನಂತರ ಏನು ಮಾಡಬೇಕಿನ್ನ, ನೀವು ನೀವು ಏನು ಪರ್ಚೇಸ್ ಮಾಡಿದಾರೆ ನೋಡಿರಿ, ಫೈವ್ ಲ್ಯಾಕ್ ಒಂದು ಪರ್ಚೇಸ್ ಮಾಡಿದಾರಲ್ರಿ, ಆ್ಯಡ್ ಏನು ಮಾಡ್ಬೇಕು ನಾವು, ಪರ್ಚೇಸ್ ಮಾಡಿದ್ದು ಫೈವ್ ಲ್ಯಾಕ್ ಮಾ ಫೈವ್ ಲ್ಯಾಕ್ ಮಾಡಿದಾರಲ್ಲ, ಆಲ್ರೆಡಿ ಆ್ಯಡ್ ಮಾಡಿದಾರೆ ಇವನ್ನ. ಫೈವ್ ಲ್ಯಾಕ್ ಒಂದು ಮಾಡಿದಾರೆ, ಒಂದು ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಮಾಡಿದ್ದಾರೆ. ಫೈವ್ ಲ್ಯಾಕ್ ಯಾವಾಗ ಪರ್ಚೇಸ್ ಮಾಡಿದಾರೆ ನೋಡಿರಿ, sixteen eight two thousand twenty ಟೂಗೆ five lac purchase ಮಾಡಿದ ಅಂದ್ರೆ five lakh into fifteen divided by hundred ಮಾಡಬೇಕು. ಫಿಫ್ಟೀನ್ ಯಾಕೆ ಮಾಡ್ಕೋಬೇಕು ನೋಡ್ರಿ, ಇಲ್ಲಿ ಫಿಫ್ಟೀನ್ ಪರ್ಸೆಂಟ್ ಕೊಟ್ಟಿದ್ದಾರಲ್ಲ, ಪರ್ಚೇಸ್ ಮಾಡಿದ್ದು ಕೂಡ ಎಷ್ಟಿದೆ, ಫಿಫ್ಟೀನ್ ಪರ್ಸೆಂಟ್ ಇದೆಯಲ್ಲ. ಸೊ ಡೈರೆಕ್ಟಾಗಿ ಫಿಫ್ಟೀನ್ ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಬೇಕು. Next into one by two ಇದಕ್ಕೆ ಮಾಡಬಾರ್ದು ನಾವು. ಎದಕ್ಕೆ ಮಾಡಬಾರ್ದು ಅಂದರೆ ಆ್ಯಕ್ಚುಲಿ ಇದನ್ನು ಪರ್ಚೇಸ್ ಮಾಡಿದ ಯಾವಾಗೂ sixteenth eight two thousand twenty two purchase ಮಾಡಿದ್ದಾರೆ. ಇಯರ್ ಎಂಡ್ ಯಾವಾಗ ಆಗುತ್ತೆ, ತರ್ಟಿ ಅಂದರೆ ಆ್ಯಕ್ಚುಲಿ ಈ ಪ್ರಾಬ್ಲಮ್ ಪ್ರಕಾರ thirty first three two thousand twenty three end ಆಗುತ್ತೆ. ಅಂದರೆ ಅಲ್ಲಿವರೆಗೆ ಒನ್ ಏಯ್ಟಿ ಡೇಸ್ಗಿಂತ ಅಬೋವ್ ಆಯ್ತಲ್ಲ. ಸೊ ಅಂದ್ರೆ ಅಬೋವ್ ಆಯ್ತು ಅಂದರೆ ಏನು ಮಾಡ್ಬೇಕಿದ್ನ, one fifteen divided by hundred ಅಷ್ಟೇ ಪೂರ್ತಿಯಾಗಿ ಅಮೌಂಟ್ ತೆಗೆದುಕೊಳ್ಬೇಕು, ಸೆವೆಂಟಿ ಫೈವ್ ತೌಸಂಡ್ ಬರುತ್ತೆ. ಸೊ ನೆಕ್ಸ್ಟ್ ನೋಡ್ರಿ, ಇನ್ನು ನೀವು ಇನ್ನೊಂದು ಪರ್ಚೇಸ್ ಮಾಡಿದರೆ ಎಷ್ಟಕ್ಕೆ ಪರ್ಚೇಸ್ ಮಾಡಿದರೆ, ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಇಲ್ಲೇ ಇದೆ ನೋಡ್ರಿ, one lakh fifty thousand one one two thousand twenty three purchase ಮಾಡಿದಾರಲ್ಲ, one lakh fifty thousand into fifteen divided by hundred ಮಾಡಬೇಕು. ಇಂಟು ಒನ್ ಬೈ ಟು ಯಾಕೆ ಮಾಡಿದ್ವು ಅಂದರೆ ಒನ್ ಬೈ ಟು ಇಲ್ಲಿ ನೋಡ್ರಿ, one one two thousand twenty three to thirty first three two thousand twenty three, one one two thousand twenty three thirty first three two thousand twenty three ಒಳಗೆ ಎಷ್ಟು ಡೇಸ್ ಆಗುತ್ತೆ, below one eighty days. So one eighty ಡೇಸ್ಗಿಂತ ಕಡಿಮೆ ಇದೆಯಲ್ಲ, ಸೊ ಅನ್ನ ಸೊ ಹಾಗಾಗಿ ಏನು ಮಾಡ್ಬೇಕಂದ್ರೆ ನಾವು ಇದನ್ನ ಒನ್ ಡಿವೈಡೆಡ್ ಬೈ ಟೂ ಅಂತೇಳಿ ತೆಗೆದುಕೊಳ್ಬೇಕು. Fif one lakh fifty thousand into fifteen percent ತನಕ ಇನ್ಬಿಲ್ಟ್ ಆಗಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಅವರ ಫಿಫ್ಟೀನ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಸೊ ಈ ಫಿಫ್ಟೀನ್ ಪರ್ಸೆಂಟ್ ತೆಗೆದುಕೊಳ್ರಿ, ಫಿಫ್ಟೀನ್ ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಿ ಒನ್ ಡಿವೈಡೆಡ್ ಬೈ ಟೂ ಅಥವಾ ಏನು ಮಾಡ್ಬೋದು ನೀವು, ಆರ್.
ಇಲ್ಲಿ one lakh fifty thousand into fifteen divided by hundred into fifty divided by hundred ಮಾಡ್ಬೋದು. ಇದನ್ನು ಮಾಡಿ ಮಾಡ್ಬೇಕಾದ್ರೆ ನೀವು ಫಿಫ್ಟೀನ್ ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಿ ಒನ್ ಬೈ ಟೂ ಮಾಡೋ ಬದಲಿ ಫಿಫ್ಟೀನ್ ಡಿವೈಡೆಡ್ ಬೈ ಹಂಡ್ರೆಡ್ ಹಿಂಗೂ ಮಾಡಿನೂ ಬರುತ್ತೆ. ಸೊ ಜಸ್ಟ್ ಏನು ಮಾಡಿರಿ, ಈಗ ಒನ್ ಡಿವೈಡೆಡ್ ಬೈ ಟೂ ಅಂತೇಳಿ ತೊಗೋರಿ ಅಥವಾ ಫಿಫ್ಟಿ ಡಿವೈಡೆಡ್ ಬೈ ಹಂಡ್ರೆಡ್ ತೊಗೊಂಡ್ರು ನಡೆಯುತ್ತೆ. ಸೊ ಎಷ್ಟು ಬರುತ್ತೆ ಅದ? Eleven lakh sorry eleven thousand two hundred fifty ಬರುತ್ತೆ. ಸೊ ಟೋಟಲ್ ಮಾಡಿದ್ರೆ ಡಿಪ್ರಿಸಿಯೇಷನ್ ಎಷ್ಟಾಯಿತು? Ninety thousand plus seventy five thousand plus eleven thousand two hundred fifty. So total ಆಗಿ ಎಷ್ಟಾಗುತ್ತೆ depreciation? One lakh seventy six thousand two hundred fifty. So ಇದನ್ನು ರಿಟರ್ನ್ ಡೌನ್ ವ್ಯಾಲ್ಯೂ ಬಿಫೋರ್ದಾಗ ಲೆಸ್, ಆ ರಿಟರ್ನ್ ಡೌನ್ ವ್ಯಾಲ್ಯೂ ಬಿಫೋರ್ ಏನು ಬಂದಿದೆಲ್ಲ ಇದರಲ್ಲಿ ಇದನ್ನು ಲೆಸ್ ಮಾಡಿರಿ. ಟ್ವೆಲ್ ಲ್ಯಾಕ್ ಫಿಫ್ಟಿ ತೌಸಂಡಲ್ಲಿ minus one lakh seventy six thousand two hundred fifty ಮಾಡಿದಾಗ ನಮಗೆ ಅಮೌಂಟ್ ಎಷ್ಟು ಬರುತ್ತೆ? Ten lakh seventy three thousand seven hundred fifty. So ಇದಕ್ಕೆ ಏನು ಕೊಡ್ಬೋದು ನಾವು? ರಿಟರ್ನ್ ಡೌನ್ ವ್ಯಾಲ್ಯೂ ಅಂತೇಳಿ ಕೊಡ್ಬೋದು. ಅಂದರೆ first block of assets written down value ಇದೆ plant and machinery. So next ನೋಡ್ರಿ, ನಾ ಸೆಕೆಂಡ್ ಬ್ಲಾಕ್ ಆಫ್ ಅಸೆಟ್ಸ್ ನೋಡಬೇಕು. ಅದು ನೀವು ಹಿಂಗೆ ಮಾಡ್ಕೋಬೇಕು, ಕ್ರಿಯೇಟ್ ಮಾಡ್ಕೋಬೇಕು ಅವನ್ನ ಸೆಕೆಂಡ್ ಬ್ಲಾಕ್ ಆಫ್ ಅಸೆಟ್ಸ್ ಅಂತೇಳಿ. ಇಲ್ಲಿ ಆಫೀಸ್ ಅಪ್ಲಯನ್ಸ್ ಇದೆಯಲ್ಲ, ಇದನ್ನು ನಾವು ಸೆಕೆಂಡ್ ಬ್ಲಾಕ್ ಆಫ್ ಅಸೆಟ್ಸ್ ಕೊಟ್ಟರು ನಡೀತೆ. ಸೊ ನೆಕ್ಸ್ಟ್ ಇದನ್ನು ನೀವು ಥರ್ಡ್ ಬ್ಲಾಕ್ ಆಫ್ ಅಸೆಟ್ಸ್ ಕೂಡ ಕೊಡ್ರಿ, ನಡೆಯುತ್ತೆ. ಇಲ್ಲಪ್ಪ ಅಂತಂದ್ರೆ ಎರಡು ಒಂದತ್ರೊಳಗೆ ಸಾಲ್ವ್ ಮಾಡ್ತಾನಂದ್ರೆ ಮಾಡಿರಿ, ಅದು ಕೂಡ ನಡೆಯುತ್ತೆ. ಸೊ ಇವಾಗ ಇವಾಗ ಆಫೀಸ್ ಅಪ್ಲಯನ್ಸ್ ಇತ್ತು ಇದೆ, ಎಷ್ಟಿದೆ? ಟೂ ಲ್ಯಾಕ್ ಇದೆ. ಡೈರೆಕ್ಟಾಗಿ ಇದು ರೇಟ್ ಆಫ್ ಡಿಪ್ರಿಸಿಯೇಷನ್ ಎಷ್ಟಿದೆ? ಫಿಫ್ಟೀನ್ ಪರ್ಸೆಂಟ್ ಇದೆ. ಆಫೀಸ್ ಅಪ್ಲಯನ್ಸ್ ಅಂತ ತೋರಿ. ಇದನ್ನು ಯಾವಾಗ ಪರ್ಚೇಸ್ ಮಾಡಿದಾರೆ ನೋಡಿರಿ, ಇದು ಭಾಳ ಇಂಪಾರ್ಟೆಂಟ್. ಇಲ್ಲೂ ಕೂಡ ಒಂದು ಪರ್ಚೇಸ್ ಅಷ್ಟೇ ಕೊಟ್ಟಿದ್ದಾರೆ, ಇದಕ್ಕೆ ಸ್ಟಾರ್ಟಿಂಗ್ ಡೇಟ್ ಸ್ಟಾರ್ಟಿಂಗ್ ಅಮೌಂಟ್ ಕೊಟ್ಟಿಲ್ಲ, ಪರ್ಚೇಸ್ ಅಮೌಂಟ್ ಅಷ್ಟೇ ಕೊಟ್ಟಿದ್ದಾರೆ. Two lakh one one seven two thousand twenty ಟೂಗೆ purchase ಮಾಡಿದಾರೆ ಅಂತ ಹೇಳ್ತಾರೆ. ಸೊ ಜಸ್ಟ್ ಏನಿಲ್ಲ, ಅದನ್ನ ಮೆನ್ಷನ್ ಮಾಡಿರಿ. ಸೊ ಆಫೀಸ್ ಅಪ್ಲಯನ್ಸ್ ಅಂತ ಮೆನ್ಷನ್ ಮಾಡಿರಿ. One seven two thousand twenty two ಎಷ್ಟು ಮಾಡಿದ್ದಾರೆ? ಇದು ಆ್ಯಕ್ಚುಲಿ ಇದು ಪರ್ಚೇಸ್ ಆಗಬೇಕಿದೆ, ಇದೇ ಪರ್ಚೇಸ್ ಅಂತ ಕನ್ಸಿಡರ್ ಮಾಡಿರಿ. ಆ್ಯಡ್ ಅಂದ್ರೆ ಇದೇ ಪರ್ಚೇಸ್ ಟೂ ಲ್ಯಾಕ್ ಅಂತ ಮಾಡಿರಿ. ನೆಕ್ಸ್ಟ್ ಆ್ಯಡ ನೀವು ಏನಾದರೂ ಪರ್ಚೇಸ್ ಮಾಡಿದಾರೋ, ಪರ್ಚೇಸ್ ಏನು ನೀವು ಮಾಡಿಲ್ಲ. ಲೆಸ್ ಸೇಲ್ಸ್ ಅದು ಏನು ಅದಾವ ನೋಡ್ರಿ, ಇದಕ್ಕೆ ಸೇಲ್ಸ್ ಅದು ಸೇಲ್ಸ್ ಅದು ಕೂಡ ಏನೂ ಇಲ್ಲ, ಸೇಲ್ಸ್ ಏನು ಮಾಡಿಲ್ಲ. ಹಾಗಾಗಿ ಇದೇ ಅಮೌಂಟ ಇಲ್ಲಿ ಕ್ಯಾರಿ ಮಾಡಬೇಕು. ಟೂ ಲ್ಯಾಕ್ ಇದೇ. ಇದಕ್ಕೆ ಏನು ಕೊಡ್ಬೇಕಂದ್ರೆ written down value before depreciation ಅಂತೇಳಿ ಕೊಡಬೇಕು. ಸೊ ಇಲ್ಲಿ ಆಫೀಸ್ ಅಪ್ಲಯನ್ಸ್ ಅಂತ ಹಾಕ್ರಿ. ಆ್ಯಕ್ಚುಲಿ ಪರ್ಚೇಸ್ ಅಷ್ಟೇ ಮಾಡಿದ್ದಾರೆ, ಅದು ಓಲ್ಡ್ ವ್ಯಾಲ್ಯೂ ಕೊಟ್ಟಿಲ್ಲ. ಸೊ ನೀವೇನು ಪರ್ಚೇಸ್ ನೀವು ಅಂತೇಳಿ ಬರೆಯೋದೇನೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಇದನ್ನೇ ತಗೋರಿ. ನೆಕ್ಸ್ಟ್ ಏನ ಲೆಸ್ ಡಿಪ್ರಿಸಿಯೇಷನ್ ಮಾಡಬೇಕು. ರಿಟರ್ನ್ ಡೌನ್ ವ್ಯಾಲ್ಯೂ ಬಿಫೋರ್ ಬಂದಿದೆ, ಡಿಪ್ರಿಸಿಯೇಷನ್ ಏನು ಮಾಡ್ತಾರೆ? Two lakh into fifteen. Fifteen ಯಾಕೆ ಮಾಡ್ಬೇಕು ರೀ? ಇಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ ನೋಡ್ರಿ, ನಿಮ್ಗೆ ಫಿಫ್ಟೀನ್ ಪರ್ಸೆಂಟ್ ಅಂತೇಳಿ ಕೊಟ್ಟಿದ್ದಾರೆ, ಫಿಫ್ಟೀನ್ ಪರ್ಸೆಂಟ್ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಫಿಫ್ಟೀನ್ ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಬೇಕು, ಫಿಫ್ಟೀನ್ ಡಿವೈಡೆಡ್ ಬೈ ಹಂಡ್ರೆಡ್. ಇನ್ನೊಂದು ಇಲ್ಲಿ ಆ್ಯಕ್ಚುಲಿ ಇದು ಪರ್ಚೇಸ್ ಮಾಡಿದ್ದು ಯಾವಾಗ ಐತೆ ನೋಡ್ರಿ, ಒನ್ ಸೆವೆನ್ ಇದೆ. One seven two thousand twenty two to thirty first three two thousand twenty three ತನಕ ಒನ್ ಏಯ್ಟಿ ಡೇಸ್ ಅಬೋವ್ ಆಗುತ್ತೆ. ಸೊ ಹಾಗಾಗಿ ಏನು ಮಾಡ್ಬೇಕು ನಾವು, ಡೈರೆಕ್ಟಾಗಿ ಫಿಫ್ಟೀನ್ ಡಿವೈಡೆಡ್ ಬೈ ಹಂಡ್ರೆಡ್ ಅಷ್ಟೇ ತೆಗೆದುಕೊಳ್ಬೇಕು. ಸೊ ಎಷ್ಟು ಬರುತ್ತೆ ಅದ? ತರ್ಟಿ ತೌಸಂಡ್ ಬರುತ್ತೆ. ಇದನ್ನ ಔಟರ್ ಕಾಲಮ್ದಾಗ ಹೇಳ್ರಿ, ತರ್ಟಿ ತೌಸಂಡ್. ರಿಮೈನಿಂಗ್ ಎಷ್ಟು ಬರುತ್ತೆ ಅದ? ಟೂ ಲ್ಯಾಕ್ದಾಗ ತರ್ಟಿ ತೌಸಂಡ್ ಲೆಸ್ ಮಾಡಿರಿ, ರಿಮೈನಿಂಗ್ ಎಷ್ಟು ಬರುತ್ತೆ? One lakh seventy thousand. So ಇದಕ್ಕೆ ರಿಟರ್ನ್ ಡೌನ್ ವ್ಯಾಲ್ಯೂ ಅಂತೇಳಿ ನೀವು ಕೊಡ್ಬೋದು. ಸೊ ಇದು ಯಾವ block of assets? Second block of assets. Next ಇನ್ನು ಥರ್ಡ್ ಬ್ಲಾಕ್ ಆಫ್ ಅಸೆಟ್ಸ್ ಅಂದರೆ ನಾನೇ ಏನು ಮಾಡಿದ್ದೇನೆ ಅಂದ್ರೆ ಅವನ್ನ ಕ್ಯಾಟಗರಿ ಮಾಡಿದ್ದೇನೆ. Third second block of assets, third block of assets. ಹಿಂಗೆ ನೀವು ಸಾಲ್ವ್ ಮಾಡ್ಬೇಕು, ಆ್ಯಕ್ಚುಲಿ ಈಸಿ ಆಗುತ್ತೆ. Air conditioner for office, air conditioner for office. So ಇದನ್ನು ಯಾವಾಗ ಪರ್ಚೇಸ್ ಮಾಡಿದ್ದಾರೆ? A C one twelve two thousand twenty two purchase ಮಾಡಿದ್ದಾರೆ. ಅಲ್ಲಿ ಎಷ್ಟು ಮಾಡಿದ್ದಾರೆ? ತರ್ಟಿ ತೌಸಂಡ್ ಮಾಡಿದ್ದಾರೆ. ಇದ್ರದ್ದು ರೇಟ್ ಆಫ್ ಡಿಪ್ರಿಸಿಯೇಷನ್ ಎಷ್ಟಿದೆ? ಫಿಫ್ಟೀನ್ ಪರ್ಸೆಂಟ್ ಇದೆ. ರೇಟ್ ಆಫ್ ಡಿಪ್ರಿಸಿಯೇಷನ್ ಎಷ್ಟಿದೆ ನೋಡ್ರಿ, ಫಿಫ್ಟೀನ್ ಪರ್ಸೆಂಟ್ ಇದೆಯಲ್ಲ. ಸೊ ನೆಕ್ಸ್ಟ್ ಇನ್ನೊಂದು ಏನು ಮಾಡ್ಬೇಕಂದ್ರೆ ಇದಕ್ಕೆ ಪರ್ ನೆಕ್ಸ್ಟ್ ಇನ್ನೊಂದು ಸೇಲ್ಸ್ ಅದು ಇದಾವಲ್ವ ನೋಡ್ಬೇಕು. ಸೇಲ್ಸ್ ಅದು ಮಾಡಿದಾರಲ್ಲ ನೋಡ್ಬೇಕು, ಯಾವುದು ಸೇಲ್ಸ ಮಾಡಿಲ್ಲ. ಸೊ ಹಾಗಾಗಿ ಡೈರೆಕ್ಟ್ ಏನು ಮಾಡ್ರಂದ್ರೆ ಏರ್ ಕಂಡೀಷ್ನರ್ ಯಾವಾಗ ಮಾಡಿದ್ದಾರೆ? One twelve two thousand twenty two ಮಾಡಿದ್ದಾರೆ. ಸೊ ಎಷ್ಟು ಮಾಡಿದ್ದಾರೆ? ತರ್ಟಿ ತೌಸಂಡ್ ತಗೋರಿ. ನೆಕ್ಸ್ಟ್ ಆ್ಯಡ್ ನೀವು ಏನಾದರೂ ಮಾಡಿದಾರನ? ಏನೂ ಮಾಡಿಲ್ಲ. ನೆಕ್ಸ್ಟ್ ಲೆಸ್ ಸೇಲ್ಸ್ ಕೂಡ ಏನು ಇದೇನೋ ಅಥವಾ ಇಲ್ಲ ಅಂತೇಳಿ ನೋಡಬೇಕು. ಆ್ಯಕ್ಚುಲಿ ಸೇಲ್ಸ್ ಕೂಡ ಈ ಪ್ರಾಬ್ಲಮ್ನಲ್ಲಿ ಏನೂ ಕೊಟ್ಟಿಲ್ಲ, ಸೇಲ್ಸ್ ಏನೂ ಕೊಟ್ಟಿಲ್ಲ. ಸೊ ನೆಕ್ಸ್ಟ್ ನೋಡಿರಿ, ಇದೇ ವ್ಯಾಲ್ಯೂ ಏನಾಗುತ್ತೆ? Written down value before depreciation. ಇನ್ನು ನಾವು ಡಿಪ್ರಿಸಿಯೇಷನ್ ಮಾಡಿಲ್ಲ. ನೆಕ್ಸ್ಟ್ ಇನ್ನೇನು ಮಾಡಬೇಕು? ಲೆಸ್ ಡಿಪ್ರಿಸಿಯೇಷನ್ ಲೆಸ್ ಮಾಡಬೇಕು. ನಾರ್ಮಲ್ ರೇಟ್ ಕೊಡ್ರಿ. Thirty thousand into fifteen. ಫಿಫ್ಟೀನ ಯಾಕೆ ತೊಗೋಬೇಕಂದ್ರೆ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ ನಾನು, ಇಲ್ಲಿ ರೇಟ್ ಆಫ್ ಡಿಪ್ರಿಸಿಯೇಷನ್ ಕೊಟ್ಟಿರ್ತಾರೆ ನೋಡಿರಿ, ಫಿಫ್ಟೀನ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಏನು ಮಾಡಬೇಕು? ಫಿಫ್ಟೀನ್ ಡಿವೈಡೆಡ್ ಬೈ ಹಂಡ್ರೆಡ್ ತೊಗೋಬೇಕು. ನೆಕ್ಸ್ಟ್ ಇನ್ನು ಏನು ಮಾಡಬೇಕು ನೀವು? ಆ್ಯಕ್ಚುಲಿ ಡೇಟ್ ನೋಡಬೇಕು, one twelve two thousand twenty two to thirty first three two thousand twenty three ತನಕನೂ ಏನಾಗುತ್ತೆ? Thirty first once again actually ಅದ ನಿಮ್ಮ ಪ್ರಾಬ್ಲಮ್ದಲ್ಲಿ ಏನಾಗಬೇಕಾಗಿತ್ತು? ಒನ್ ಟ್ವೆಲ್ವು ಟ್ವೆಲ್ವ್ ಅಂದ್ರೆ ನೋಡಿರಿ ಟ್ವೆಲ್ವು ಫಸ್ಟ್. ಸೊ ಇದು ಕೂಡ one twelve two thousand twenty two one ಟ್ವೆಲ್ವ್ಗೆ ಏನು ಮಾಡಿದ್ದಾರೆ ಆ್ಯಕ್ಚುಲಿ ಇದನ್ನ ನಾರ್ಮಲ್ ರೇಟ್ ಅಂತೇಳಿ ನೀವು ಏನು ಮಾಡಬೇಕು? ತರ್ಟಿ ತೌಸಂಡ್ ತೊಗೊಂಡ್ರಿ. Next fifteen divided by hundred ಮಾಡಬೇಕು. ಇವಾಗ ವಿಚಾರ ಮಾಡಬೇಕು one twelve two thousand twenty two. So one twelve two thousand twenty ಟೂಗೆ ಏನು ಮಾಡಿದ್ದಾರೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಇದನ್ನು ಪರ್ಚೇಸ್ ಮಾಡಿದ್ದಾರೆ ಏರ್ ಕಂಡೀಷ್ನರ್. ಸೊ ಒನ್ ಟ್ವೆಲ್ವ್ದಿಂದ thirty first three two thousand twenty ತ್ರೀವರೆಗೆ ಎಷ್ಟು ಡೇಸ್ ಆಗುತ್ತೆ? Below one eighty days. One eighty ಡೇಸ್ಗಿಂತ ಇದು ಬಿಲೋ ಇದೆ. ಸೊ ಹಾಗಾಗಿ ಇದನ್ನ ಏನು ಮಾಡ್ಬೇಕಂದ್ರೆ ಒನ್ ಡಿವೈಡೆಡ್ ಬೈ ಟೂ ಮಾಡಬೇಕು. ಅವ್ನ ಡೇಸ್ ಎಲ್ಲ ನೀವು ಕೌಂಟ್ ಮಾಡಬೇಕು. ಸೊ ಅದಕ್ಕಾಗಿ ಒಂದು ಅಪ್ರಾಕ್ಸಿಮೇಟ್ಲಿ ಒಂದು ತ್ರೀ ಮ ಒಂದು ಸಿಕ್ಸ್ ಮಂತ್ ಅಂತೇಳಿ ನೀವು ತೆಗೆದುಕೊಳ್ಬೋದು. ಸೊ ಈ ಥರ ನೀವು ಇದನ್ನ ಕ್ಯಾಲ್ಕುಲೇಟ್ ಮಾಡ್ಬೋದು. ಸೊ ಇವಾಗ thirty thousand into fifteen divided by hundred ಮಾಡಿರಿ, into one divided by two, ಅಥವಾ ಒನ್ ಡಿವೈಡೆಡ್ ಬೈ ಟೂ ಬರೀ ಬದಲಿ ಫಿಫ್ಟಿ ಡಿವೈಡೆಡ್ ಬೈ ಹಂಡ್ರೆಡ್ ಬರೋದ್ರು ನಡೆಯುತ್ತೆ, ಎರಡು ಸೇಮ್. ನೆಕ್ಸ್ಟ್ ಇಲ್ಲಿ ನೋಡಿರಿ ಎಷ್ಟು ಬರುತ್ತೆ, two thousand two hundred fifty. ಇದನ್ನ ಔಟ್ರ್ ಕಾಲಮ್ದಾಗ ಇಡ್ರಿ, two thousand two hundred fifty. Thirty thousand ಅಂದರೆ written down value before depreciation thirty thousand ಇದೆ, minus two thousand two hundred fifty ಮಾಡಿದಾಗ ಅಮೌಂಟ್ ಎಷ್ಟು ಬರುತ್ತೆ, twenty seven thousand seven hundred fifty ಬರುತ್ತೆ. ಇದು ಥರ್ಡ್ ಬ್ಲಾಕ್ ಆಫ್ ಅಸೆಟ್ಸ್ ಅಂತೇಳಿ. ಸೊ ಈ ಥರ ನೀವು ಈಸಿಯಾಗಿ ಕ್ಯಾಲ್ಕುಲೇಟ್ ಮಾಡ್ಬೋದು. ಸೊ ಹಿಂಗೆ ಪ್ರಾಬ್ಲಮ್ ನೀವು ಸಾಲ್ವ್ ಮಾಡ್ರಂದರೆ ನಿಮ್ಮ ಮಾರ್ಕ್ಸ್ ಕೂಡ ಎಲ್ಲೂ ಕಟ್ ಆಗೋದಿಲ್ಲ. ಸೊ ಈ ಥರ ನೀವು ಪ್ರಾಬ್ಲಮ ಸಾಲ್ವ್ ಮಾಡ್ಬೋದು. ಇನ್ನೊಂದು, ನಾ ಇನ್ನೂ ನಮ್ಮ ಚಾನಲ್ನ subscribe ಮಾಡಿಲ್ಲ ಅಂದರೆ ಸಬ್ಸ್ಕ್ರ subscribe ಮಾಡಿರಿ, press the bell icon. Next subscribe ಮಾಡೋದ್ರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂಥ ಎಲ್ಲ ಕ್ಲಾಸಸ್ಗಳನ್ನು ಕೂಡ ನೀವು ನೋಡ್ಬೋದು, ಈಸಿಯಾಗಿ ನೋಡ್ಬೋದು, ನೋಟಿಫಿಕೇಷನ್ ಬರುತ್ತೆ. ಅಂದರೆ ಇವತ್ತು ನಾವು ಕ್ಲಾಸ್ ಮಾಡಿದ್ದೇವೆ ಅಂದರೆ ಇವತ್ತೇ ಅಪ್ಲೋಡ್ ಮಾಡಿದ್ದೇವೆ ಅಂದರೆ ಅದು ನೀವು ಇವತ್ತೇ ನೋಡ್ಬೋದು, ಅಂದರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟ್ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ಆಲ್ರೆಡಿ ಎಲ್ಲ ಒಂದು ಪ್ಲೇಲಿಸ್ಟ್ ಮಾಡಿ ಇಟ್ಟಿದ್ದೇನೆ ನೋಡಿರಿ. Depreciation and investment allowance I T R subject ಮೇಲೆ ಇನ್ನೂ ಕೆಲವೊಂದಷ್ಟು ಯೂನಿಟ್ ಮೇಲೆ ಕ್ಲಾಸಸ್ಗಳನ್ನು ಕೂಡ ಮಾಡೋಣ. ಓಕೆ, ನಿಮ್ಮ ಫ್ರೆಂಡ್ಸ್ ಗ್ರೂಪಿಗೆ ಕೂಡ ಇದನ್ನ ಶೇರ್ ಮಾಡಿರಿ, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಯಾಕಂದರೆ ಇದು I T R subject ಒಂದು ಹೊಸ ಸಬ್ಜೆಕ್ಟ್ ಆಗಿದೆ. ರೀಸೆಂಟ್ ಎನ್ ಇ ಪಿಯಲ್ಲಿ ಲಾಸ್ಟ್ ಇಯರ್ದಿಂದ ಇದೆ ಇದು ಸಬ್ಜೆಕ್ಟ್. ಸೊ ಹಾಗಾಗಿ ಅವ್ರಿಗೂ ಕೂಡ ಅಡ್ವಾಂಟೇಜ್ ಆಗುತ್ತೆ. ಓಕೆ, ನೆಕ್ಸ್ಟ್ ಕ್ಲಾಸ್ನಲ್ಲಿ ಕಂಟಿನ್ಯೂ ಮಾಡೋಣ. ಸೊ ಇನ್ನೊಂದು ನೀವು ಇನ್ನೊಂದು ವಿಚಾರ ಇನ್ನೊಂದು ಏನು ಮಾಡ್ಬೇಕಂದ್ರೆ ಆ್ಯಕ್ಚುಲಿ ಇಲ್ಲಿ ನೀವು ತೊಗೊಂಡಿರ್ತೀರಲ್ಲ first block of assets, second block of assets, ಇದನ್ನೆಲ್ಲ ರಿಟರ್ನ್ ಡೌನ್ ವ್ಯಾಲ್ಯೂ ಪ್ಲಸ್ ಮಾಡಿ ಲಾಸ್ಟಿಗೆ ಇಡಬೇಕು ನೀವು ಟೋಟಲ್ ರಿಟರ್ನ್ ಡೌನ್ ವ್ಯಾಲ್ಯೂ ಅಂತೇಳಿ. ಸೊ ಕಮೆಂಟ್ಸ್ ಬರೀ ಅಂತ ಹೇಳ್ತಾರೆ, ಸಪೋಸ್ ನಿಮ್ಮ ಕೇಸ್ ಸ್ಟಡಿ ಅದು ಕೇಳ್ರಿ. ನೆಕ್ಸ್ಟ್ ಇನ್ನೊಂದು ಇಲ್ಲಿ ಪ್ಲ್ಯಾಂಟ್ ಆ್ಯಂಡ್ ಮಷಿನರಿ ಇದೆಯಲ್ಲ, ಇದ್ರ ಮೇಲೆ ಕಂಪಲ್ಸರಿ ಏನು ಮಾಡ್ಬೇಕಂದ್ರೆ ನೀವು ಟ್ವೆಂಟಿ ಟ್ವೆಂಟಿ ಪರ್ಸೆಂಟ ಚಾರ್ಜ್ ಮಾಡಬೇಕು ಅಡಿಷ್ನಲ್ ಡಿಪ್ರಿಸಿಯೇಷನ್, ಅಂದರೆ ಅಡಿಷ್ನಲ್ ಅಡಿಷ್ನಲ್ ರೇಟ್ ನೀವು ಚಾರ್ಜ್ ಮಾಡಬೇಕು, twenty percent additional rate charge ಮಾಡಬೇಕು. ಸೊ ಆಲ್ರೆಡಿ ಇದನ್ನು ಕೂಡ ನಾನು ಎಲ್ಲ ಪ್ರೀವಿಯಸ್ ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡಿದ್ದೇನೆ. ಅಂದರೆ ಅಡಿಷ್ನಲ್ ಯಾವ ಥರ ಚಾರ್ಜ್ ಮಾಡೋದಂದರೆ ಓನ್ಲಿ ಏನು ಚಾರ್ಜ್ ಮಾಡ್ಬೇಕಂದ್ರೆ ಫಾರ್ ಎಕ್ಸಾಂಪಲ್ ನಿಮಗೆ ಇಲ್ಲಿ ತೋರಿಸ್ತೇನೆ ನೋಡಿರಿ. ಇವಾಗ ಇದೆ ಇದು ರಿಟರ್ನ್ ಡೌನ್ ವ್ಯಾಲ್ಯೂ ಮೇಲೆ ಬಂದಿದೆ, ಇದ್ರ ಮೇಲೆ ಚಾರ್ಜ್ ಮಾಡಬಾರ್ರಿ. ನೀವು ಏನೇನು ಮಾಡಿದ್ದೇವೆ ಇಲ್ಲಿ ಎರಡು ನ್ಯೂ ಇದೆ ಇಲ್ಲ? ಇಲ್ಲಿ ನೋಡ್ರಿ, ನ್ಯೂ ಪ್ಲ್ಯಾಂಟ್ ಆ್ಯಂಡ್ ಮಷಿನರಿ ಎಷ್ಟಿದೆ? ಫೈವ್ ಲ್ಯಾಕ್ ಇದೆ. New plant and machinery one lakh fifty thousand. Same ಇಲ್ಲಿ ಹೆಂಗೆ ಮಾಡಿರಲ್ಲ normal rate, new plant and machinery fifty thousand into twenty divided by hundred ಇಟ್ಕೋಬೇಕು. ಯಾವಾಗದ ಅಡಿಷ್ನಲ್ ಇದ್ದಾಗ ಅಲ್ಲೂ ಡೇಟ್ ಅಬ್ಸರ್ವ್ ಮಾಡಬೇಕು. Next one lakh fifty thousand into twenty divided by hundred into one by two ಮಾಡಬೇಕು. ಸೊ ಆ ಥರದ್ದು ಎಷ್ಟು ಡಿಪ್ ಡಿಪ್ರಿಸಿಯೇಷನ್ ಬರುತ್ತೆ ಅಲ್ಲ ಟೋಟಲ್ ಅಮೌಂಟ, ಸೊ ಅದನ್ನು ರಿಟರ್ನ್ ಡೌನ್ ವ್ಯಾಲ್ಯೂದಲ್ಲಿ ನಾರ್ಮಲ್ ರೇಟು ಲೆಸ್ ಮಾಡಿದಿರಿ, ಸೊ ಇದರಲ್ಲಿ ಅದನ್ನು ಲೆಸ್ ಮಾಡಿರಿ. ಸೊ ಅವಾಗ ನಿಮ್ಗೆ ರಿಟರ್ನ್ ಡೌನ್ ವ್ಯಾಲ್ಯೂ ಬರುತ್ತೆ. ಸೊ ಈ ಥರನ ಅಡಿಷನ್ ಅಂತೇಳಿ ನೀವು ಅಡಿಷ್ನಲ್ ಡಿಪ್ರಿಸಿಯೇಷನ್ ವರ್ಕಿಂಗ್ ನೋಟ್ ಹಾಕಿ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು ಕ್ಯಾಲ್ಕುಲೇಟ್ ಮಾಡ್ಬೋದು. ಸೊ ಅದಕ್ಕೂ ಕೂಡ ಮಾರ್ಕ್ಸ್ ಇರುತ್ತೆ, ಅದನ್ನು ಕೂಡ ಮಾಡಿರಿ. ಓಕೆ, ನೆಕ್ಸ್ಟ್ ಕ್ಲಾಸ್ನಲ್ಲಿ ಹಾಗೆ ಆಲ್ರೆಡಿ ನಾನು ಪ್ರೀವಿಯಸ್ ಕ್ಲಾಸಲ್ಲಿ ಈ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೇನೆ ನೋಡಿರಿ. ಯಾವುದು ಈ ಈ ಪ್ರಾಬ್ಲಮ್ ಇಲ್ಲೂ ಕೂಡ ಪ್ಲ್ಯಾಂಟ್ ಆ್ಯಂಡ್ ಮಷಿನರಿ ಇದೆಯಲ್ಲ, ಸೊ ಇದಕ್ಕೂ ಕೂಡ ನ್ಯೂ ಇದೆಯಲ್ಲ ಟೆನ್ ಲ್ಯಾಕ, ಈ ಟೆನ್ ಲ್ಯಾಕ್ ಮೇಲೆ additional depreciation twenty percent charge ಮಾಡಿರಿ. ಸೊ ಈ ಥರ ನೀವು ರಿಟರ್ನ್ ಡೌನ್ ವ್ಯಾಲ್ಯೂ ಬಿಫೋರ್ದಲ್ಲಿ ಲೆಸ್ ನಾರ್ಮಲ್ ರೇಟ್ ಮಾಡಿರಿ, ಲೆಸ್ ಅಡಿಷ್ನಲ್ ಡಿಪ್ರಿಸಿಯೇಷನ್ ಯಾವಾಗ ಮಾಡಬೇಕು? Additional depreciation only for the plant and machinery, so twenty percent charge ಮಾಡಬೇಕು. ಓಕೆ, ನೆಕ್ಸ್ಟ್ ಕ್ಲಾಸ್ನಲ್ಲಿ ಕಂಟಿನ್ಯೂ ಮಾಡೋಣ. Okay, thank you all.